ಆತ್ಮೀಯರೇ ನಮಸ್ಕಾರ. ಗ್ರಾಹಕ ವೇದಿಕೆಯ ಒಂದು ಹಾಸ್ಯ ಪ್ರಸಂಗವನ್ನ ಇವತ್ತ ನಿಮ್ಮ ಜೋಡಿ ಹಂಚ್ಕೊಳಕ ಇಚ್ಛಾ ಪಡ್ತೀನಿ. ನಾನು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಒಂದು ಫ್ಯಾನ್ ತೊಗೊಂಡಿದ್ನಿ, ಪಂಕ, ಟೇಬಲ್ ಪಂಕ್ ಟೇಬಲ್ ಫ್ಯಾನ್ ಅದು ಕ್ರಾಂಪ್ಟನ್ ಗ್ರೀವ್ಸ್ ಕಂಪ್ನಿದು, ಬನ್ನಟ್ಟಿಯ ಸೇಠ್ಜಿ ಒಬ್ಬರ ಅಂಗಡಿಯಾಗ ತೊಗೊಂಡು ಬಂದಿದ್ನಿ. ನನಗೆ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇದ್ದಿದ್ದಿಲ್ಲ. ಪಗಾರ ಆಗಣ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ನಿ. ಹದಿಮೂರು ನೂರ ಐವತ್ತು ರೂಪಾಯಿ ಅದಕ್ಕೆ ಬೆಲೆ. ಅದಕ್ಕೊಂದು ಚೆಕ್ ಕೊಟ್ಟ ತೊಗೊಂಬಂದಿನಿ. ಅವ್ರೇನು ಪಾವತಿ ಗೀವತಿ ಏನು ಕೊಟ್ಟಿದ್ದಿಲ್ಲ. ಆ ಚೆಕ್ ಏ ಇಲ್ಲ ಸೆಲ್ಫ್ ಅಂತ ಬರ್ರಿ ಅಂತರು ಸೆಲ್ಫ್ ಅಂತ ಬರೆದು ಕೊಟ್ಟಿದ್ನಿ. ಮುಂದೆ ಅವ್ರ ಪಗಾರ ಆಗಂತಲೇ ಆ ಚೆಕ್ ತೊಗೊಂಡಿದ್ರು, ಎನ್ಕ್ಯಾಶ್ ಮಾಡ್ಕೊಂಡಿದ್ರು. ಆದ್ರೆ ಆ ಫ್ಯಾನ್ ತಂದ ಒಂದು ಏಳೆಂಟು ದಿವ್ಸನಾಗ ಗಡ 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 ನಡಗಾಕೈತು ಅದು ಫ್ಯಾನ್ ನಡಗಾಕೈತು. ಅದು ನಮ್ಮದು ಪತ್ರಾಸ್ ಮನೆ, ಫ್ಯಾನ್ ಹಚ್ಚಲಿಲ್ಲ ಅಂದ್ರೆ ನಿರ್ವಾಹ ಇಲ್ಲ. ಬ್ಯಾಸಿಗೆ ದಿವಸ ಹಚ್ಚ ಹಚ್ಚಬೇಕಾಕಿತ್ತು. ಹಚ್ಚಿ ಸ್ಟೂಲ್ ಮೇಲೆ ಇಡ್ತಿದ್ದೆವು. ಅದು ಗಡ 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 ನಡಗಾಕಿತ್ತು. ನಡಗಾಕತ್ ಕೂಡಲೇ ಹೋಗಿ ಆ ಅಂಗಡಿ ಕಾರಿಗೆ ಹೋಗಿ ಹೇಳಿದ್ ನಾನು, ಅಲ್ರಿ ಶೆಡ್ಜಿ ಅವರ ಮತ್ತು ನಿಮ್ಮಲ್ಲಿ ಫ್ಯಾನ್ ತೊಗೊಂಡಿದೀವು, ಮತ್ತು ಅದು ಹಿಂಗೆ ಅದರ್ತೈತಿ ಅದರ್ತೈತ್ರಿ, ಯೂಸ್ ಮಾಡ್ರಿ ಹೆಂಗೆ ಅಂತ ಯೂಸ್ ಮಾಡ್ರಿ. ಮತ್ತು ನಾಳೆ ಶನಿವಾರ ವಾರಕ್ಕೊಮ್ಮೆ ಅವರು ಕಂಪ್ನಿಯವ್ರು ಬರ್ತಾರೋ, ಅವ್ರಿಗೆ ಹೇಳುನು, ಅದು ಗ್ಯಾರಂಟಿ ಇರ್ತೈತಿ, ಮಾಡಿ ಕೊಡ್ತಾರೋ, ಆಯ್ತು ಬಿಡ್ರಿ ಅಂತ. ಮತ್ತು ಬ್ಯಾಸ್ಗೆ ಐತಿ ಹೆಂಗೆ ರೀ, ಇಲ್ಲಿ ಯೂಸ್ ಮಾಡ್ರಿ ಅದಕ್ಕೇನಿಲ್ಲ ಅಂತಂದ್ರು. ಮತ್ತು ನಾ ಹಂಗೆ ಯಥಾ ಪ್ರಕಾರ ಯೂಸ್ ಮಾಡಾಕತ್ತೀವಿ, ಅದನ್ನು ಉಪಯೋಗ ಮಾಡಾಕತ್ತೀವಿ. ಅದು ಅದ್ರುವಿಕೆ ಹೆಚ್ಚಾತು. ಅಂದ್ರೆ ಯಾವ ನಟ್ ಸಡ್ಲಾಗಿದ್ವು, ಅದು ಮತ್ತೆ ಹೆಚ್ಚು ತಿರುಗಿದಂಗೆ ತಿರುಗಿದಂಗೆ ಮತ್ತೆ ಸಡ್ಲಾಕೋತ ಬಂದ ಅದು ಫ್ಯಾನ್ ರಪ್ ಅಂತ ನೆಲಕ್ಕೆ ಬಿತ್ತು. ನೆಲಕ್ಕೆ ಬಿತ್ತು. ಬಿದ್ದ ಕೂಡಲೇ ಎತ್ತಿ ಮ್ಯಾಲೆ ಇಟ್ನಿ. ಆದ್ರೆ ಅದೇನು ಜಾಳಿಗೆ ಹಾಕಿರ್ತಾರಲ್ಲ, ಬ್ಲೇಡ್ ಕೈಗೆ ಹತ್ತಬಾರ್ದು ಅಂತೇಳಿ, ಆ ಜಾಳಿಗೆ ಒಂದೆರಡು ಕಡೆ ಕಟ್ಟಾಗಿತ್ತು. ಆ ಬಿದ್ದ ರಭಸಕ್ಕೆ ಕಟ್ಟಾಗಿತ್ತು. ಮುಂದೆ ಅದನ್ನು ಹೋಗಿ ಹೇಳಿದ್ ನಾವು ಹಿಂಗಾಗೈತೆ ಅಂತೇಳಿ. ಆದರೂ ಫ್ಯಾನ್ ಹತ್ತಿತ್ತು. ಅದು ಹತ್ತತ್ತಿಲ್ರಿ, ಉಪಯೋಗ ಮಾಡ್ರಿ, ಗ್ಯಾರಂಟಿ ಇರ್ತೈತೆ ಅಂತೇಳಿ ಅಂಗಡಿ ಅವ ಹೇಳಿದ. ಮುಂದೆ ಬಂದಾನ್ರಿ ಬಂದಾನ್ರಿ ಶನಿವಾರಕ್ಕೊಮ್ಮೆ ಬರ್ತಾನಂತಿದ್ರು ಅಂತೇಳಿ ನಾವು ಫೋನ್ ಮಾಡೋದು, ಹೋಗಿ ಕೇಳೋದು ಎಲ್ಲ ಮಾಡಿದ್ನಿ. ಅವ ಬಂದಿದ್ದೇ ಇಲ್ಲ. ಮೂರು ವಾರ ಉಪಯೋಗ ಹಿಂಗೆ ಮಾಡಿದ್ವು. ಮೂರು ವಾರ ನಂತರ ಅವ ಅಂಗಡಿಯವ್ರ ಫೋನ್ ಹಚ್ಚಿದ್ರು, ಹಿಂಗೆ ಬಂದಾರ ಬರ್ರಿ ಅಂತೇಳಿ. ಹೋದ್ನಿ ಅಲ್ಲಿ ಫ್ಯಾನ್ ತೊಗೊಂಡು ಹೋದ್ನಿ. ಹೋಗಿ ಹಿಂಗೆ ನೋಡಿದವ, ನೋಡಿ ಇದೇದು ಕಟ್ ಆಗೈತಲ್ರಿ, ಇದು ಬ್ಲೇಡ ಸ್ವಲ್ಪ ಲೂಸ್ ಐತ್ರಿ, ಬ್ಲೇಡ ಅಟ್ ಬಿಗದ ಬಿಗದ ಮತ್ತು ಇದೇನು ಜಾಳಿಗೆ ಐತ್ಲ ಇದು, ಇದು ಕಟ್ಟಾಗೈತೆ ಸರ, ಇದನ್ನು ನಾ ಬೇರೆ ಕಳಿಸ್ತೇನೆ ರೀ, ಊರಿಗೆ ಹೋಗಿ ಹುಬ್ಳಿಗೆ ಹೋಗಿ ಕಳಿಸ್ತೇನೆ ರೀ, ಅದನ್ನ ಹಾಕೋರಿ ಅಂತಂದ. ಆಯ್ತು ಬಿಡಪ್ಪ ಅಂತ ಮುಂದೊಂದು ಸಹಿ ಮಾಡ್ರಿ ಅಂದ. ಆ ಫಾರ್ಮ್ ಮೇಲೆ ಸಹಿ ಮಾಡಿಸ್ಕೊಂಡ ಅವ ಹೋದ. ನಾನು ಮನೆಗೆ ಬನ್ನಿ ಮತ್ತು ಹಂಗೆ ಉಪಯೋಗ ಮಾಡಾಕತ್ತೀವಿ. ಮುಂದೆ ನೆಕ್ಸ್ಟ್ ಒಂದು ನಾಲ್ಕೈದು ದಿವ್ಸ ಬಿಟ್ಟು ಅಂಗಡಿಗೆ ಹೋಗಿ ಕೇಳಿದ್ರೆ ಆ ಜಾಳಿಗೆ ಬಂದತಿ ನಾ ಕಳಿಸ್ಯಾರೇನ ಅಂತ ಕೇಳಿದ್ನಿ. ಇಲ್ಲ ಕಳಿಸಿಲ್ರಿ ಅಂದ. ಮತ್ತೆ ನಾಲ್ಕು ದಿವ್ಸ ಬಿಟ್ಟು ಹೋಗಿ ಕೇಳಿದ್ನಿ, ಇಲ್ಲ ಕಳಿಸೇ ಇಲ್ಲ. ಶನಿವಾರ ಬಂದನ್ರಿ ಅಂತ ಕೇಳಿನಿ, ಶನಿವಾರ ಅವ ಬಂದೇ ಇಲ್ಲ. ಹಿಂಗಾಗಿ ಎರಡು ಮೂರು ವಾರ ಹೊತ್ತು ಹೋದ್ಮೇಲೆ ಕಡಿಕ್ ಮತ್ತು ನಿಮ್ಮಲ್ಲೇ ಯಾವ್ದಾರು ಒಂದು ಇದ್ರೆ ಕೊಡ್ರಿ ಅಂತ ಅಂದೆ. ಏ ಹೆಂಗೆ ಕೊಡಾಕ್ ಬರಂಗಿಲ್ಲ ಹಂಗಾರ ಅವ್ರ ಹಂಗೆ ನೀವು ಅವ ಎಲ್ಲೇ ಬರ್ತಾನಲ್ಲ ಅವ್ರ ಅಡ್ರೆಸ್ ಕೊಡ್ರಿ, ಅವ್ರಿಗೆ ನಾ ಪತ್ರ ಬರಿತೇನು ಅಂತ. ಅವ್ರ ಅಡ್ರೆಸ್ ಕೊಟ್ಟರು, ಪವನ್ ಇಂಜಿನಿಯರಿಂಗ್ ಕಂಪ್ನಿ ಹುಬ್ಬಳ್ಳಿ ಅಂತೇಳಿ. ಮುಂದೆ ಯಾವುದೋ ಪೇಟೆ ಅದು ಇರ್ತದು, ಪವನ್ ಇಂಜಿನಿಯರಿಂಗ್ ಕಂಪ್ನಿ ಪೂರ್ತಿ ನೆನಪು ಉಳ್ದೈತೆ ನನಗೆ. ಆ ಪ್ರಕಾರ ಅವರಿಗೆ ಒಂದು ಪತ್ರ ಬರ್ದು ನಾನು, ಡಬಲ್ ಕಾರ್ಡ್ ಡಬಲ್ ಕಾರ್ಡ್ ಬರ್ದ್ನಿ. ನಾ ಇಂಥ ತಾರೀಕಿಗೆ ಹಿಂಗೆ ಇಲ್ಲೇ ನಿಮ್ಮ ಕಂಪ್ನಿ ಫ್ಯಾನ್ ತೊಗೊಂಡಿದ್ನ ಬನಹಟ್ಟಿ ಒಳಗೆ, ಅದು ಹಿಂಗೆ ಅದರ್ತಿತ್ತು, ಮತ್ತು ನೀವು ಬರೋ ಲೇಟ್ ಆಗಿದ್ದರಿಂದ ಅದು ಕೆಳಗೆ ಬಿತ್ತು, ಅದು ಪಾರ್ಟ್ ಹಾನಿ ಆಯ್ತು. ಅಬ್ಬ ನಿಮ್ಮ ಏಜೆಂಟ್ ಬಂದು ನೋಡ್ಯಾನ, ನೋಡಿ ಆ ಹಾ ಹಾನಿಯಾದ ಪಾರ್ಟನ್ನು ಕಳಿಸ್ಕೊಡ್ತಾನೆ ನಾನು, ಇನ್ನೂರಿಗೆ ಕಳಿಸ್ಕೊಟ್ಟಿಲ್ಲ, ದಯಮಾಡಿ ಕಳಿಸ್ಕೊಡ್ರಿ ಅಂಥೇಳಿ ಬರ್ದ್ನಿ. ನಾ ಹೆಂಗೋ ಡಬಲ್ ಕಾರ್ಡ್ ಇಟ್ಟನಲ್ರಿ, ಅದ್ರಾಗ ಉತ್ತರನ ಬರೆದು ಕಳಿಸಿರೋರು. ಏನಂದ್ರೆ, ಪತ್ರದಲ್ಲಿ ನೀವೇ ತಿಳಿಸಿರುವಂತೆ ನಿಮ್ಮ ಫ್ಯಾನು ಟೇಬಲ್ ಮೇಲಿಂದ ಕೆಳಗೆ ಬಿದ್ದು ಅದರ ಭಾಗ ಹಾನಿಯಾಗಿದೆ. ಕೆಳಗೆ ಬಿದ್ದ ಫ್ಯಾನಿಗೆ ನಮ್ಮ ಗ್ಯಾರಂಟಿ ಅನ್ವಯವಾಗುವುದಿಲ್ಲ. ನೀವು ಇಲ್ಲಿಗೆ ಫ್ಯಾನನ್ನು ತೆಗೆದುಕೊಂಡು ಬಂದರೆ ಹಾನಿಯಾದ ಬಿಡಿಭಾಗದ ಹಣ ಕೊಟ್ಟರೆ ನಾವು ಉಚಿತವಾಗಿ ಅದರ ಸೇವೆ ಮಾಡಿಕೊಡುತ್ತೇವೆ ಅಂತ ಬರೆದ. ಅಲ್ಲ ಇವನನ್ನ ಇನ್ನು ಅದನ್ನು ತೊಗೊಂಡು ಹುಬ್ಳಿಗೆ ಹೋಗ್ಬೇಕ, ಅದನ್ನ ಏನು ಬತ್ತಪ್ಪ ನೀವು ಹೋಗಿ ಮತ್ತೆ ಇವ್ ಕೇಳಿ ಮತ್ತಲ್ಲ ಹಿಂಗಂದಿದ್ದ, ಮತ್ತೆ ಹೆಂಗೆ ನೀನೋ ಒಂದು ಬೇರೆ ಯಾವ್ದಾರ ತೆಗೆದು ಹಾಕಿ ಕೊಡೋಪ್ಪ ಅಂತ ಹೇಳಿನ. ಆಡು ಮತ್ತೆ ಹೆಂಗೆ ಮಾತಾಡ್ತೀವಿ ಹಿಂಗೆ ಮಾತಾಡಿದ್ನಿ. ಏ ಹಂಗೆ ಬರಂಗಿಲ್ಲ ರೀ ಅಂದ. ಬರಂಗಿಲ್ಲ ಅಂದ ಕೂಡಲೇ ಮತ್ತೆ ಅವ್ನು ಕೊಡಂಗೇ ಇಲ್ಲ, ಅವ್ನು ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಅಂತ ಕೇಳಿನ. ಅವ್ನು ಕೊಡ್ಲಿಲ್ಲ ಅಂದ್ರೆ ನಾವು ಕೊಡಂಗಿಲ್ಲ ರೀ ಅಂದೇವು ಅಂಗಡಿ ಅವ್ನು. ಹಂಗಾರೆ ಮತ್ತು ನಾ ರೊಕ್ಕ ಕೊಟ್ಟನಂತೂ ಫ್ಯಾನ್ ತೊಗೊಂಡಿದ್ದು ಖರೆ ಐತಿ, ಮತ್ತು ನಾ ಎಷ್ಟು ರೊಕ್ಕ ಕೊಟ್ಟನಿ ಅಷ್ಟು ಅದು ಕೆಲಸ ಕೊಡ್ಬೇಕು ನನಗೆ, ಅದು ಕೊಡ್ಲಿಲ್ಲ ಅಂದ್ರೆ ಮತ್ತು ನಾನು ಗ್ರಾಹಕ ವೇದಿಕೆಗೆ ಹೋಗ್ಬೇಕಾಕತಿ ಅಂತ ಹೇಳಿ. ಗ್ರಾಹಕ ವೇದಿಕೆ ಹೋಗಿರಿ ಹೋಗಿರಲ್ಲ ಆತ ನಾವು ನಕ್ಕೋದು. ಹ್ಞೂ ಅಂದ್ರೆ ಅವು ಒಟ್ಟ ಸರಳ ಗ್ರಾಹಕ ವೇದಿಕೆ ಹೋಗಿರಿ ಹೋಗ್ರಿ ಆತನು. ಅವ್ರು ಹೋಗಿದ್ರು ನೋಡ್ರಿ ಆಚೆ ಕಡೆ ಅಂಗಡಿಯವ್ರು, ಅವ್ ಅವ್ರ ಬಗ್ಗೆ ಒಬ್ರು ಹೋಗಿದ್ರು, ಏನಾಗಿಲ್ಲ ಕೆಲಸ, ಹೋಗಿ ನೀವು ಹಾಕಿರ ಹಾಕ್ರಿ ಆತನು. ನೋಡಿ ವಿಚಾರ ಮಾಡಿ ಸಾವಿರ ಸಲ ವಿಚಾರ ಮಾಡು, ಮತ್ತು ನಾ ಕೇಸ್ ಹಾಕ್ತೇನೆ ಅಂತ ಹೇಳಿದ್ನಿ. ಹಾಕ್ರಿ ಹಾಕ್ರಿ ಆತನು. ಮುಂದೆ ಮನೆಗೆ ಬನ್ನಿ, ನಾನು ವಿಚಾರ ಮಾಡಿದ್ದು ನಾನು, ಹಿಂಗೆ ಹೆಂಗಪ್ಪ ಇನ್ನು ಅಂಥೇಳಿ ಇನ್ನು ಗ್ರಾಹಕ ವೇದಿಕೆಗೆ ಹಾಕೇ ಬಿಡುನು ಅಂಥೇಳಿ ತೀರ್ಮಾನಕ್ಕೆ ಬನ್ನಿ.
ಮಿತ್ರರೇ, ಇದನ್ನ ಯಾಕೆ ಹೇಳಾಕತ್ತೇನಪ್ಪ ಅಂದ್ರೆ, ನಾವು ಯಾವಾಗಲೂ ಜಾಗೃತರಾಗಬೇಕು. ನಾವು ಜಾಗೃತರಾಗಿರ್ಲಿಲ್ಲ ಅಂದ್ರೆ ನಮ್ಮನ್ನ ಮೋಸ ಮಾಡೋರು ಮೋಸ ಮಾಡ್ಕೋತಾನೆ ಇರ್ತಾರೆ. ಹ್ಮ್ ಅದಕ್ಕೆ ನಾವು ನಾವು ಜಾಗೃತರಾಗಬೇಕು ಗ್ರಾಹಕರ. ಅದಕ್ಕೆ ನಾವು ವಿಚಾರ ಮಾಡಿನಿ, ವಿಚಾರ ಮಾಡಿ ಯಾವ ವಕೀಲರು ಹೇಳಿಲ್ಲ, ಏನೂ ಮಾಡಲಿಲ್ಲ. ನಾನು ಒಂದು ಫಾರ್ಮ್ಯಾಟ್ ರೆಡಿ ಮಾಡಿದ್ನಿ. ವಕೀಲರ ಸಲಹೆ ಕೇಳ್ಕೊಂಡೆ. ಅನೇಕ ನಮ್ಮ ವಿದ್ಯಾರ್ಥಿಗಳು ವಕೀಲರದಾರ, ನಮ್ಮ ಗೆಳೆಯರು ವಕೀಲರದಾರ, ಹಿಂಗೆ ಹಿಂಗೆ ಅಂತ ಫಾರ್ಮ್ಯಾಟ್ ರೆಡಿ ಮಾಡಿ ಹಾಕಿದ್ನಿ. ನಾನು ಇಂಥ ತಾರೀಕು ಹಿಂಗೆ ಫ್ಯಾನ್ ತೊಗೊಂಡಿದ್ನಿ, ಮತ್ತು ರಸೀಟ್ ಹಚ್ಬೇಕಾಕತಿ. ಅದಕ್ಕೆ ನಾವು ಯಾವುದೇ ಕೇಸ್ ಹಾಕ್ಬೇಕಾದ್ರೆ ಗ್ರಾಹಕ ವೇದಿಕೆಗೆ ಆ ಕೊಂಡಂಥ ರಸೀಟ್ ರಸೀದಿನ ಹಚ್ಬೇಕು. ನಾನು ರಸೀದಿ ಹಚ್ಚಲಿಲ್ಲ. ಅದ್ರ ಬದಲು ಏನು ಮಾಡಿದ್ನಿ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಹಚ್ಚಿದ್ನಿ. ಹಿಂಗೆ ಹಿಂಗೆ ನಾವು ಸೆಲ್ಫ್ ಚೆಕ್ ಕೊಟ್ಟಿದ್ನಿ, ಅವು ಅವ್ರ ರೊಕ್ಕ ತೊಗೊಂಡಿದ್ದು ಅದ್ರ ಜೆರಾಕ್ಸ್ ಹಚ್ಚಿ ಅಂತ ಅಂಡರ್ಲೈನ್ ಮಾಡಿ ಅದನ್ನ ಹಚ್ಚಿ, ಮತ್ತು ಅವರು ಪಾವತಿನೂ ಕೊಡೋದಿಲ್ಲ, ಇದು ಒಂದು ರೀತಿ ಮೋಸ ಮಾಡ್ತಾರಂತೆ ಅದನ್ನೂ ಒಂದು ಪಾಯಿಂಟ್ ಕಾಣಿಸಿದ್ನಿ. ಕಾಣಿಸಿ ಮುಂದೆ ಅದಕ್ಕೆ ಪರಿಹಾರ ಬೇಡಿದ್ನಿ ನಾನು. ಯಾಕಂದ್ರೆ ಬ್ಯಾಸಿಗ್ಯಾಗ ನಾವು ರೊಕ್ಕ ಕೊಟ್ಟು ತೊಗೊಂಡಿದ್ವಿ, ಅದು ನಮ್ಗೆ ಉಪಯೋಗ ಆಗಲಿಲ್ಲ, ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆತು, ಅದಕ್ಕೆ ನಮ್ಮ ಆರೋಗ್ಯ ಕೆಡ್ತು, ಅದ್ರ ಸಲುವಾಗಿ ನಮಗೆ ಪರಿಹಾರ ಬೇಕು, ಮತ್ತು ಫ್ಯಾನ್ ಬದಲಿ ಹೊಸ ಫ್ಯಾನ್ ಕೊಡಬೇಕು, ಕೋರ್ಟ್ ಖರ್ಚು ಕೊಡಬೇಕು ಅಂತೇಳಿ ಹಿಂಗೆ ಒಂದು ಎಂಟು ಹತ್ತು ಸಾವಿರ ರೂಪಾಯಿ ಬರಬೇಕು ಅಂದ್ರೆ ಈ ಸಮಸ್ಯೆ ಪರಿಹಾರ ಆಕತಿ ಅಂತೇಳಿ ಬರ್ದ ಪೋಸ್ಟ್ ಮಾಡಿದ್ನಿ. ಪೋಸ್ಟ್ ಮಾಡಿದ್ನಿ. ಪೋಸ್ಟ್ ಮಾಡಿದ ಮೇಲೆ ಒಂದು ಎಂಟತ್ತು ದಿವಸ ಹೋಗಿತ್ತು, ನೋಟಿಸ್ ಬಂತು ಕೋರ್ಟ್ದಿಂದ. ಕೋರ್ಟ್ ಅಂದ್ರೆ ಗ್ರಾಹಕ ವೇದಿಕೆ, ಗ್ರಾಹಕರ ಕೋರ್ಟ್ ಅದು. ಅಲ್ಲಿಂದ ನೋಟಿಸ್ ಬಂತು. ಯಾರಿಗೆ? ಅವ್ರಿಗೆ ಬನ್ನಟ್ಟಿಯಾಗಿ ನಾ ಫ್ಯಾನ್ ತೊಗೊಂಡಿದ್ನಿ ಅವ್ರಿಗೆ. ಆಮೇಲೆ ಹುಬ್ಳಿ ಪವನ್ ಇಂಜಿನಿಯರಿಂಗ್ ಕಂಪ್ನಿ ಅವರು ಒಂದು ಸೆಕೆಂಡ್ ಪಾರ್ಟಿ ಅವ್ರನ್ನೂ ಮಾಡಿದ್ನಿ, ಫಸ್ಟ್ ಪಾರ್ಟಿ ಇವ್ರನ್ನ ಮಾಡಿದ್ನಿ. ಇಬ್ಬರನ್ನು ಪಾರ್ಟಿ ಮಾಡಿ ಹಾಕಿದ್ನಿ. ಅವ್ರಿಗಿಬ್ಬರಿಗೂ ನೋಟಿಸ್ ಕಳಿಸಿ ಅದ್ರದ್ದೊಂದು ಪ್ರತಿ ನನಗೆ ಕಳಿಸಿದ್ರು. ಮೂವತ್ತೊಂದನೇ ತಾರೀಕಿಗೆ ಹಿಂಗೆ ಬಿಜಾಪುರ ಕೋರ್ಟಿಗೆ ಬರಬೇಕು, ಬಂದ ನಿಮ್ಮ ಹೇಳಿಕೆ ಕೊಡಬೇಕು ಅಂತೇಳಿ. ಮುಂದೆ ಅದು ಇಪ್ಪ ನನಗೆ ಏನು ಅನಿಸ್ತು, ಈ ನೋಟಿಸ್ ಬತ್ತಂದ್ರೆ ಗಿರೇಕಿ ಚಡ್ಪಡಿಸ್ತತಿ, ಓಡಿ ಬರತ್ತಾರ ನನ್ನಂತೆ ಅಂತೇಳಿ ಗ್ಯಾರಂಟಿ ನನಗೆ. ಎರಡು ದಿವಸ ಹೋತು, ಮೂರು ದಿವಸ ಹೋತು, ಒಟ್ಟ ಬರಲಿಲ್ಲ ಅವ್ರು. ಕಡಿಕ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಬಂದ್ರು. ಬಂದ ಬ್ಯಾ ಪ್ಯಾಣದ ಜಾಳಿಗೆ ಒಂದು ತೊಗೊಂಬಂದ್ರು ಅವ್ರು. ಜಾಳಿಗೆ ತೊಗೊಂಡು, ಹೇ ನೀವು ಭಾಳ ಬೆರಿಕ್ರಿ ಮತ್ತು ಸರ ಕುಂತಲ್ಲೇ ಆಟ ಮಾಡ್ಯಾರ ನೋಡ್ರಿ ಅನ್ಕೋತ ಬಂದ ಹೇರ್ಕ ತರಿ ತರಿ ಫ್ಯಾನ್ ಅದನ್ನ ಜಾಳಿಗೆ ಹಾಕಿ ಕೊಡ್ತೀವ್ರಿ ಅಂತಂದ್ರು. ಯಾಕೆ ಬೇಕಾಗಿತ್ತು ಅಂತಂದೆ. ಜಾಳಿಗೆ ಬ್ಯಾಡಪ್ಪ, ಈಗ ಜಾಳಿಗೆ ತೊಗೊಂಡು ಏನು ಮಾಡೋದು, ಮತ್ತು ಆಗ ಹಾಕಿ ಕೊಟ್ಟಿದ್ರೆ ಸಮಸ್ಯೆನೇ ಬರ್ತಿದ್ದಿಲ್ಲ, ಮತ್ತು ನಾ ಕೋರ್ಟ್ಗೂ ಹಾಕ್ದ ಅಂತ ಹೇಳಿದ್ನಿ, ನೀವೇನು ದಾದಾ ಮಾಡಲಿಲ್ಲ, ಈಗ ತೊಗೊಂಡು ಏನು ಮಾಡಲಿ ಅಂತಾನೆ. ಈಗ ಏನಂತ ಹಾಕಿ ಕೊಡ್ತೀವಿ ಕೊಡ್ರಲ್ಲ ಅಂತಂದ್ರೆ. ಹಂಗಿಲ್ಲ, ನಾನು ನೋಟಿಸ್ದಾಗ ಏನು ಬರ್ದೇನಿ, ನಾ ಏನು ಬರ್ದಿದ್ದು ನಾನು ನೋಟಿಸ್ ಪ್ರತಿನೂ ಹಚ್ಚಿದ್ರು ಅವ್ರಿಗೆ. ನಾನು ಫ್ಯಾನ್ ಬದಲಿ ಹೊಸ ಫ್ಯಾನ್ ಕೇಳೇನಿ ಅಂತಾನೆ. ಅಂದ ಕೂಡಲೇ ಅವ್ ಬನಟ್ಟ ಅವ್ರು ಏನು ಬಂದಿದ್ರಲ್ಲ ಅಂಗಡಿಕಾರ, ಅವ್ರ ಜೊತೆಗೆ ಹುಬ್ಳಿಯ ಒಬ್ಬ ಪ್ರತಿನಿಧಿನೂ ಅವ್ರ ಜೋಡಿ ಬಂದಿದ್ದ. ಅಂದ ಕೂಡಲೇ ಅವ್ರು ಮಾತಾಡಿ, ಇಲ್ಲ ನಾವು ಒಂದಿಟ್ಟ ಮಾತಾಡ್ತೀವ್ರಿ ಫ್ಯಾನ್ ಕೊಡೋದಾದ್ರ ಅಂದ್ರು. ಮಾತಾಡ್ರಿ, ಫೋನ್ ಐತಿ ಏನ್ರಿ ಅಂದ್ರು. ಫೋನ್ ಐತಿ, ಆದ್ರೆ ಎಸ್ ಟಿ ಡಿ ಫಸ್ಟ್ D ಹತ್ತಂಗಿಲ್ಲ ಫೋನ್ಲೆ ಬರೇ ಲ್ಯಾಂಡ್ ಫೋನ್ ಅಷ್ಟ, ಇಲ್ಲಿ ಲ್ಯಾಂಡ್ ಫೋನನ್ನ ಬನ್ನಟ್ಟಿ ಸ್ಥಳೀಯ ಅಷ್ಟೇ ಮಾತಾಡೋದು, ದೂರ ಎಲ್ಲಿ ಮಾತಾಡಂಗಿಲ್ಲ ಅಂತ ಹೇಳಿ ಈ ನಮ್ಮ ರಬಕವಿ ಎಕ್ಸ್ಚೇಂಜ್ ಏರಿಯಾದೊಳಗೆ ಅಷ್ಟೇ ಮಾತಾಡ್ಬೇಕು ಅಂತ ಹೇಳಿ. ಆಯ್ತು ರೀ ಅಂತ ಹೇಳಿ ಹೋಗಿ ಆ ಫೋನ್ಯಾಗ ಫೋನ್ ಹಚ್ಚಿದ್ರು. ಅವ್ ಮೊದಲು ಯಾರ ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ ಕೇಳ್ಕೊಂಡ್ರು. ಮುಂದೆ ಅವ ಬನ್ನಟ್ಟಿ ಸಾವ್ಕಾರ, ಅಂಗಡಿ ಮಾಲಕ, ದೊಡ್ಡ ಮಾಲಕ, ದೊಡ್ಡ ಸಾವ್ಕಾರ, ಅವ್ನ ಫೋನ್ಯಾಗ ಮಾತಾಡಕತ್ತ ಆ ಕರಿ ಇಲ್ಲ ಅವ್ರನ್ನ. ಮುಂದೆ ಕರಿಯಾಕತ್ತಾರ್ರಿ ಸಾವ್ಕಾರ ಅಂದ್ರು. ಹೋಗಿ ಫೋನ್ಯಾಗ ಹಲೋ ರೀ ಅಂತ ಅನ್ಯ ಅನ್ಕೊಡಿ ಇಲ್ಲ, ಮತ್ತು ಅವ್ರ ಜಾಳಿಗೆ ಹಾಕಿ ಕೊಡ್ತಾರು, ಹಾಕ್ಸ್ಕೊಂಡ್ಬಿಡ್ಲ ಮತ್ತೇನೈತಿ ಅಂತ. ಜಾಳಿಗೆ ಹಾಕಿ ಕೊಡ್ತಾರ್ರಿ, ಮತ್ತು ಫ್ಯಾನ್ ಯಾರು ಕೊಡೋರು ಹೊಸಾದ ಆತನ. ಈ ಫ್ಯಾನ್ ನಾವ್ ಹೆಂಗ್ ಕೊಡಾಕ್ ಬರ್ತೈತಿ, ಮತ್ತೆ ಅದ್ ಮಾಡ್ತಾರ ಮಾಡಿಸ್ಕೊಂಡ್ಬಿಡ್ಲ ಆತನ. ಏ ಹಂಗಿಲ್ಲ, ನನಗೆ ಹೊಸ ಫ್ಯಾನ್, ಫ್ಯಾನ್ ಬದ್ಲಿ ಫ್ಯಾನ್ ಬೇಕು ನನಗತ್ತೇನೆ. ಅದಕ್ಕಿಂತ ಮೊದಲ ಏನ್ ಹೇಳಿ ಅಂದ್ರೆ ಏ ಅಂತೇಳಿ ಏ ಕ್ವಶನ್ ಮಾತಾಡಿದ್ಲ ಅವ ಮಾಲಕ. ನಾವು ಬೇಕಾದಂತ ಶ್ರೀಮಂತರಿರ್ಬೋದು, ನಾವು ಬೇಕಾದಷ್ಟು ಬಡವರು ಇರ್ಬೋದು. ಯಾಕಂದ್ರೆ ಗ್ರಾಹಕರನ್ನ ದೇವ್ರಂತೆನ ಕಾಣ್ಬೇಕು ಅವರು, ಗ್ರಾಹಕರ ಜೊತೆ ಸೌಜನ್ಯಯುತವಾಗಿನ ನಡ್ಕೋಬೇಕು ಅವರು. ಅದಕ್ಕೆ ಒಂದ ಮಾತು ಹೇಳಿನ, ನೀನು ಬೇಕಾದಷ್ಟು ಶ್ರೀಮಂತಿರು, ನನ್ನ ಜೊತೆ ಮಾ ಹೆಂಗ ಗ್ರಾಹಕರ ಜೋಡಿ ಹೆಂಗ ಮಾತಾಡ್ಬೇಕು ಅನ್ನೋದು ಮೊದಲು ಕಲ್ಕೊ ಅಂತ ಹೇಳಿದ್ನ. ಏ ಏ ನಾ ಏನ್ ಮಾತಾಡಿನ್ರಿ ಈಗ ಅಂತಂದ. ಮೊದಲು ಏ ಅಂತ ದಬಾಸಿದ್ದ, ಆಮೇಲೆ ನಾ ಏನ್ ಮಾತಾಡಿನ್ರಿ ಈಗ ಅಂತಂದ. ಹಿಂಗ ಅಂದ್ಕೊಳ್ಳಿ. ಅದಕ್ಕೆ ಹಿಂಗ ಬರ್ರಿ, ನಾ ನಿಮಗ ರೀ ಹಾಕೇ ಮಾತಾಡ್ತನು, ನೀವು ನಮಗ ರೀ ಹಾಕೇ ಮಾತಾಡ್ರಿ ಅಂತ ಹೇಳಿ ಸ್ವಚ್ಛ ಹೇಳಿದ್ನಿ. ಆಯ್ತ್ರಿ ಆಯ್ತ್ರಿ ಅಂತಂದ. ಆಯ್ತ್ರಿ ಮತ್ತ ಇದನ್ ಮಾಡ್ರಿ ಅಂತಂದ. ಆಗಂಗಿಲ್ರಿ ಅಂತ ಹೇಳಿ. ಮುಂದ ಅವ ಹುಬ್ಳಿ ಅವ ಏನಂದ, ಇಲ್ರಿ ಮತ್ತು ಎಸ್ ಟಿ ಡಿ ಹಚ್ತೇನ್ರಿ ಅಂತಂದ. ಏ ಎಸ್ ಟಿ ಡಿ ನಮ್ಮ ಫೋನ್ಲಿ ಹಚ್ಚಂಗಿಲ್ಲ, ಬಿಲ್ ಭಾಳ ಬರ್ತೈತಿ, ಹಚ್ಚಂಗಿಲ್ಲ, ನಾಕ್ಯಾದೊಳಗೆ ರಾಮು ಕಾಡಾಪುರದ ಎಸ್ ಟಿ ಡಿ ಬೂತ್ ಐತಿ, ಅಲ್ಲಿ ಹೋಗಿ ಹಚ್ಚ್ರಿ ಅಂತೇಳಿ. ಅವ ಅಲ್ಲಿ ಹೋದ. ಯಾರು ಹುಬ್ಳಿಂದ ಬಂದಿದ್ಲ ಇವ್ರು ಅಂಗಡಿಕಾರ ಜೋಡಿ, ಯಾಕಂದ್ರೆ ಪಂಕ ಒಂದು ಕೊಡ್ಬೇಕಲ್ಲ ಹೊಸಾದ, ಅದಕ್ಕೆ ಅವ ಅಲ್ಲಿ ಮಾಲಕರ ಜೋಡಿ ಮಾತಾಡ್ಕೋಬೇಕಾತು. ಬಂದ ಎಸ್ ಟಿ ಡಿಯಾಗ ಮಾತಾಡಿದ್ರು. ಎಸ್ ಟಿ ಡಿಯಾಗ ಫೋನ್ ಹಚ್ಚಿ ಮಾತಾಡಿದ್ರೆ ಆಗ ಎಷ್ಟು ಬಿಲ್ ಬರ್ಬೇಕಂದ್ರೆ ನಾಲ್ಕುನೂರ ಅರವತ್ತು ರೂಪಾಯಿ ಬಿಲ್ ಆತವ್ರು, phone bill, S T D bill. At ಅವ್ರು ಕೊಟ್ಟರು, ಮಾತಾಡಿದ್ರು. ಕಡೆಗೆ ಅವ ಏನು ಹೇಳಿದ ಅಲ್ಲಿ ಹುಬ್ಳಿ ಮಾಲಕ, ಇಲ್ಲ ಫ್ಯಾನ್ ಕೊಡ್ತೀವಿ ಅಂತಂದ್ರು ಅವ್ರು. ಫ್ಯಾನ್ ಕೊಡ್ತೀವಿ ಅಂದ್ರು. ಫ್ಯಾನ್ ಕೊಡ್ತೀವಿ ನನಗೆ ಮಾತಾಡಕ್ಕೆ ಹೇಳ್ರಲ್ಲಿ, ನಾನು ಮಾತಾಡಿದ್ನಿ. ಇಲ್ಲ ಫ್ಯಾನ್ ಕೊಡ್ತೀವ್ರಿ ಅಂತಂದ್ರು. ಫ್ಯಾನ್ ಕೊಡ್ತೀರಿ, ಆದ್ರೆ ಮತ್ತು ನಾವು ವಕೀಲ್ಗೆ ಐದ್ನೂರು ರೂಪಾಯಿ ಕೊಟ್ಟಂದ್ಲೆ ಅದನ್ನ ಯಾರು ಕೊಡೋರು ಅಂತ ಹೇಳಿ ಅವ್ರಿಗೆ ದಿಗಲ ಬಿಡಿತು. ಏನಪ್ಪ ಒಂದೊಂದು ಬೆಳ್ಕೊತ ಹೊಂಟಿತ್ಲ ಅಂತೇಳಿ. ನನಗೂ ಅವ್ರು ಹೆಂಗೆ ಕೊಡ್ತಾರಲ್ಲ ಹಂಗೆ ಹೊರಗೆ ಬರಾಕೈತಿ, ನಾನು ಒಂದಿಟ್ಟು ಹೆಚ್ಚಿಗೆ ಬಿಡಾಕೈತಿನಿ. ಮತ್ತು ಫ್ಯಾ ವಕೀಲ್ ಕೊಟ್ಟಿದ್ದ ಐದ್ನೂರ, ಏ ಮತ್ತು ಅದ್ನ್ಯಾಂಗ ಕೊಡುದ್ರಿ ಅಂತಂದ್ರೆ, ಹೌದು ಹಳಿ ಫ್ಯಾನ ಮತ್ತು ಐದ್ನೂರು ರೂಪಾಯಿ ಕೊಟ್ಟು ಹೊಸ ಫ್ಯಾನ್ ಯಾವ ಬೇಕಾದಂಗೆ ಕೊಡ್ತಿದ್ದ, ಮತ್ತು ನಾ ಇಷ್ಟೆಲ್ಲ ಗುದ್ದಾಡಿದ್ವಿ ಏನು ಸ್ವಾರ್ಥಕ ಆತಂತ, ಏನು ಸ್ವಾರ್ಥಕ ಆತು. ಅದಕ್ಕೆ ನನಗೆ ಫ್ಯಾನ್ ಬೇಕು ಮತ್ತು ಐದ್ನೂರು ರೂಪಾಯಿ ಬೇಕು, ಹಳಿ ಫ್ಯಾನ್ ಬದಲಿ ಹೊಸ ಫ್ಯಾನ್ ಐದ್ನೂರು ರೂಪಾಯಿ ಬೇಕು, ನಾ ವಕೀಲರಿಗೆ ಫೀ ಕೊಟ್ಟನಿ ಅದು ಕೊಡ್ಬೇಕು ನನಗಂತ ಹೇಳಿ. ಯಾರಿಗೆ? ಆ ಹುಬ್ಳಿಯವ್ರಿಗೆ, ಪವನ್ ಇಂಜಿನಿಯರಿಂಗ್ದವ್ರಿಗೆ. ಆ ಪವನ್ ಇಂಜಿನಿಯರಿಂಗ್ ಕಂಪ್ನಿ ಅವ್ರು ಮಾತಾಡಿದ ಮತ್ತೆ, ಅಲ್ರಿ ನಾವು ಫ್ಯಾನ್ ಕೊಡ್ತೀವಿ ಐದ್ನೂರು ರೂಪಾಯಿ ಆ ಬನೆಟ್ ಅವ್ರ ಕಡೆ ಇಸ್ಕೋರಿ ಅಂತಂದ. ನನಗೆ ನೀವು ಕೊಡ್ತಿರೋ ಅವ್ರು ಕೊಡ್ತಿರೋ ಮುಖ್ಯ ಇಲ್ಲ, ನನಗೆ ಫ್ಯಾನ್ ಬೇಕು, ಐದ್ನೂರು ರೂಪಾಯಿ ಬೇಕು. ಐದ್ನೂರು ರೂಪಾಯಿ ಅಂದ್ರೆ ನಾ ಕೋರ್ಟ್ ಕೇಸ್ ಹಾಕಿದ ಬದಲ್ ಅಷ್ಟಾದ್ರೆ ನಾ ಕೇಸ್ ಏನು ತಕ್ಕೋತರು ಅಂತ ಹೇಳಿ. ಆಯ್ತು ರೀ ಹಂಗಾರೆ ಮತ್ತೆ ನಾಳೆ ಭೇಟಿ ಹಾಕಣ್ರಿ ಅದನ್ನು. ಐದಾರು ನೂರು ರೂಪಾಯಿ ಫೋನ್ ಬಿಲ್ಲನ ಆತ ಅವ್ರದ್ದು ಖರೆ ಎಸ್ ಟಿ ಡಿ. ಯಾಕಂದ್ರೆ ಆಗ ಎಸ್ ಟಿ ಡಿ ಡ್ರ ತಿರುಗ್ತಿತ್ತು, ಬಿಲ್ ಬರ್ತಿತ್ತು ಕಂಡಾಪಟ್ಟಿ ಬಿಲ್ ಆತು. ಮುಂದೆ ಅವ್ರಿಗೆ ನಿದ್ದೆ ಹತ್ತಿತ್ತು ಇಲ್ಲ ಕಾಣ್ತೈತಿ. ಮರುದಿವ್ಸ ಮತ್ತೆ ಬಂದ್ರು. ಮರುದಿವ್ಸ ಬರ್ತೀವಿ ಅಂದ್ರ ಅವ್ರ, ಮರುದಿವ್ಸ ಬರ್ತೀವಿ ಅಂದ್ರು. ಆಯ್ತು ಬಿಡ್ರಿ ಅಂತೇಳಿ ಬಿಟ್ಟು ನಾನು. ಆದ್ರ ಸಂಜೆಕ ನಮ್ಮ ಊರಾಗಿಂದ ಒಬ್ಬ ಸಾವ್ಕಾರ ಕಡೆಯಿಂದ ಫೋನ್ ಬತ್ ನನಗೆ. ಒಬ್ರು ಸಾವ್ಕಾರ ಫೋನ್ ಬತ್ತು, ನಾ ಹಿಂಗೆ ಮಾತಾಡೋದ್ರಿ ಅಂತಂದ್ರು. ಅವ್ರ ಹೆಸರು ಹೇಳೋದು ಬೇಡ ಅಂತ ಅನಿಸ್ತೈತಿ ನನಗೆ ಯಾಕೋ. ಅವರು ವಾಜಂತ್ ಸರ್ ಆರಾಮದಿರಿ ಅಂದ್ರು. ಆರಾಮದಿರಿ ಸಾವ್ಕಾರ, ಒಂದ್ ಸ್ವಲ್ಪ ಬರಲಿ ಅಂಗಡಿಗೆ ಕೆಲಸ ಐತಿ ಅಂದ್ರು. ಅವು ಇದೇ ಗಿರಾಕಿ ಕಳ್ಸೈತಿ ಇದಕ್ಕ ಅಂತೇಳಿ ನನಗೆ ಪಕ್ಕಾನ ಆತು. ಹೋದ್ನಿ, ಹೋಗಿ ನಮಸ್ಕಾರ ರೀ, ನಮಸ್ಕಾರ, ಏ ಕುಂದ್ರಿ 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 ಅಂತ ಆರಾಮ್ ಸರಿ ಕುಂಡಿಸಿರು. ಕುಂಡಿಸಿ ಕಾಫಿ ತರಿಸಿದ್ರು. ಸಾವ್ಕಾರ ಮಂದಿ ಹಿಂಗೆ ನಮ್ಮಂಥವ್ರನ್ನ ಯಾರು ಮಾತಾಡ್ಸಂಗಿಲ್ರಿ ವಿಶೇಷ. ಅವರು ಏ ಬರ್ರಿ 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 ಸರ್ ಅಂತೇಳಿ ಅಗದಿ ಕಾಳಜಿ ಮಾಡಿ ಕುಂಡಿಸಿ ಕಾಫಿ ತರಿಸಿ ಕಾಫಿ ಕುಡಿಸಿ ಅದ ಅವ್ರು ಅನ್ನಕತ್ರಿ. ಇಲ್ಲಿ ಸಾವ್ಕಾರ ಆ ಬನ್ನಟ್ಟಿ ಸಾವ್ಕಾರ ಅವರು ಬಂದಿದ್ರು. ನನಗೆ ನೀ ಕೋಚಲ್ಲಿ ಮಾತಾಡಿದ್ರಲ್ಲ ಅವರು ಬಂದಿದ್ರು, ಇಲ್ಲಿ ಸಾವ್ಕಾರು ಇದ್ರು. ಸರ್ ಇಲ್ಲಿ ಅವ್ರು ಹೇಳಾಕತ್ರಿ, ಸರ್ ಅದೇ ನನಗೆ ಇದು ಇಂಟ್ರೆಸ್ಟ್ ಇಲ್ಲ, ಅದೇನ್ರಿ ಕೇಸ, ಏನು ಕೇಸ್ ಅಂತ ಬಂದಾರ ಇವರು, ಮತ್ತೆ ಏನದ ಬಗೆಹರಿಸ್ಕೊಂಡ್ಬಿಟ್ರಲ್ಲ ಏನ ಅಂದ್ರು. ಏನಿಲ್ರಿ ಫ್ಯಾನ್ ಹಿಂಗಾಗೈತಿ, ಮತ್ತೆ ಫ್ಯಾನ್ ಬದ್ಲಿ ಹೊಸ ಫ್ಯಾನ್ ಕೊಡ್ತಂದಾರಲ್ಲ, ಮತ್ತೆ ಫ್ಯಾನ್ ತೊಗೊಂಡು ಮುಗಿಸ್ಕೊಂಡ್ಬಿಟ್ರಲ್ಲ ಅಂದ್ರು. ಹೌದ್ರಿ, ಫ್ಯಾನ್ ಬದ್ಲಿ ಹೊಸ ಫ್ಯಾನ್ ಕೊಡ್ತಾರೆ, ಬರೋಬರ ಐತಿ, ಆದ್ರೆ ನಾ ವಕೀಲರಿಗೆ ಐದ್ನೂರು ರೂಪಾಯಿ ಕೊಟ್ಟನಿಲ್ಲ, ಅದನ್ನ ಯಾರು ಕೊಡವ್ರ ತಾನೆ? ಏನ್ರಿ ಅಂತಂದ್ರು. ಅದೇನ್ರಿ ಅಂದ್ರೆ ಹೆಂಗ್ರಿ, ರೊಕ್ಕ ರೊಕ್ಕಲ್ಲ ಅನ್ನೆ, ರೊಕ್ಕ ರೊಕ್ಕನ ಮತ್ತೆ ಐದ್ನೂರು ರೂಪಾಯಿ ಐದ್ನೂರು ರೂಪಾಯಿ ಹಳಿ ಫ್ಯಾನ್ ಕೊಟ್ರೆ ಹೊಸ ಫ್ಯಾನ್ ಬರತ್ತವು, ಅದೇನ್ ದೊಡ್ಡ ಮಾತ್ರೆ ಅನ್ನೆ. ಅನ್ನಂತ್ಲೆ ಅವರು ನೋಡ್ರಿ ಬಗೆಹರಿಸ್ರಿ ಅಂತಂದ್ರು. ಏನು ಐದ್ನೂರು ರೂಪಾಯಿ ಕೊಡ್ರಿ, ಹೊಸ ಫ್ಯಾನ್ ಕೊಡ್ರಿ, ಬಗೆಹರಿತ ಕೇಸ್ ಅನ್ನೆ, ಏನು ತಕೊಂಡ್ಬಿಡ್ತಾನ ಆತ ಅಂದ್ಕೂಡ್ಲೆ ಅವರು ಬನ್ನಟ್ಟಿ ಸಾವ್ಕಾರ್ಗೆ ಏ ಅಪ್ಪ ಓಮ್ ಕೊಟ್ಬಿಡ ಅಂತೇಳಿ ಅವ್ರು ಐದ್ನೂರು ರೂಪಾಯಿ ಇವ್ರ ಕೈಯಾಗ ಕೊಟ್ರು. ಈ ಈ ನಡುವ ಹಾಕಿ ಸಾವ್ಕಾರ ಈ ಸಾವ್ಕಾರ ಕಡೆ ಐದ್ನೂರು ರೂಪಾಯಿ ಕೊಟ್ಟರು. ಅವರು ಒಂದು ನೂರು ರೂಪಾಯಿ ಇಟ್ಕೊಂಡ ನಾಲ್ಕುನೂರು ರೂಪಾಯಿ ನನಗೆ ಕಿಶೆ ಹಾಕಿ ತೋರಿ ಸರ್ ನಾಲ್ಕುನೂರು ರೂಪಾಯಿ ಬಗೆಹರ್ಸ್ಕೊಂಬಿಡ್ರಿ, ಮತ್ತೇನು ಅದು ಒಂದು ನೂರು ರೂಪಾಯಿ ಕೊಡ್ರಿ ಅಂತಂದ್ರು. ಇಲ್ಲ ಮತ್ತು ನೀವು ನಡುವಾಗಿರಿ, ನಿಮಗೂ ಗೌರವ ಕಿಮ್ಮತ್ತು ಕೊಡ್ಬೇಕಲ್ರಿ, ಅದಕ್ಕೆ ಆಯ್ತು ರೀ ನಾಲ್ಕುನೂರು ರೂಪಾಯಿ ಕೊಡ್ರಿ ಸಾಕ ಅಂತ. ಮುಂದೆ ಅದು ಹಳಿ ಫ್ಯಾನ್ ಒಯ್ತೀವಿ ರೀ ಅವರು, ಒಯ್ರಿ ಅಂತಂದು. ಒಂದ ಮಾತು ಏನ, ನಮ್ಮ ಮನ್ಯಾಗಿಂದ ಹಳಿ ಫ್ಯಾನ ನೀವೇ ಒಯ್ಯುದು, ಹೊಸ ಫ್ಯಾನ ನೀವೇ ತಂದಿಡೋದು. ನಾ ಇಲ್ಲಿ ಫ್ಯಾನ್ ಬಂದೈತಿ ಬರ್ರಿ ಒಯ್ ಬರ್ರಿ ಅಂದ್ರೆ ನಾ ಅಲ್ಲಿ ಬರಂಗಿಲ್ಲ, ಗುರ್ತತ್ತಿಲ್ಲ ನಿಮಗೆ ಅಂತ ಹೇಳಿ. ಏ ಆಯ್ತು ರೀ ಆಯ್ತು ರೀ ಅಂತಂದ್ರು. ಮುಂದೆ ಫ್ಯಾನ ಒಯ್ತೀನಿ ಅಂಥೇಳಿ ಹಳಿ ಫ್ಯಾನ್ ಹೋದ್ರು. ಫ್ಯಾನ್ ಹೋದ್ರು. ಮರುದಿವ್ಸ ಹೊಸ ಫ್ಯಾನ್ ತಂದು ಇಟ್ರು. ಅವ್ರಿಗೆ ನಿದ್ದೆ ಹತ್ತುವಲ್ತಾತ. ಮೂವತ್ತೊಂದನೇ ತಾರೀಕು, ನಾಳೆ ಮೂವತ್ತೊಂದು ಅಂದ್ರೆ ಮತ್ತೇನು ಮಾಡಿದ್ರು, ಮೂವತ್ತನೇ ತಾರೀಕು ನನ್ನ ಅಂತ್ಯಕ್ಕೆ ಬಂದ್ರೆ ಯಾರು ಆ ದೊಡ್ಡ ಸಾವ್ಕಾರನ ತಮ್ಮ ಬಂದಿದ್ದ, ಬಂದ ಸರ ಹೆಂಗಾರ ಮಾಡ್ರಿ, ಮತ್ತು ನಾವು ವಕೀಲರದು ಕೇಳ್ಕೊಂಡಿವ್ರಿ, ಅದನ್ನ ಕೇಸ ಇಲ್ಲೇ ಹಿಂದೆ ತಕೊಳಕ್ ಬರಂಗಿಲ್ಲ, ಮತ್ತು ಕೋರ್ಟ್ ಹೋಗಿ ಹಿಂದೆ ತಕೋಬೇಕಂದಾರ್ರಿ, ಮತ್ತು ಅಲ್ಲೇ ಬರ್ರಿ, ಜೆ ಜೆ ಮುಂದನ ನೀವು ಹೇಳಿಕೆ ಕೊಟ್ಟ ಹಿಂದೆ ತಕೊಳಕರಿ ಸರ, ಬರ್ರಿ ಅಂತ. ಬರ್ರಿ ಅಂದ್ಕೂಡ್ಲೆ ನಾ ಏನು ಹೇಳಿದೆ ಅವ್ರಿಗೆ, ನೋಡ್ರಿಪ್ಪ ನಾ ಬರ್ಬೋದು, ನಾ ಬಂದ್ರ ಒಂದ್ ದಿವ್ಸ ರಜಾ ಹಾಕ್ತೀನಿ, ನಾ ಒಂದ್ ರಜಾ ಹೋಗ್ತೈತಿ ನಾನು, ಖರ್ಚಂತೂ ನೀವು ಕರ್ಕೊಂಡು ಹೋಗ್ತೀರಿ, ಕರ್ಕೊಂಡ್ ಬರ್ತೀರಿ, ಮತ್ತು ನನಗೂ ಖರ್ಚು ಮಾಡ್ತೀರಿ ನೀವು, ಹ್ಮ್ ಆದ್ರೆ ನಿಮ್ಮ ವ್ಯಾಪಾರ ಬಿಟ್ಟು ಬರ್ತೀರಿ, ನಿಮ್ಮ ವ್ಯಾಪಾರ ಲಕ್ಷಣ ಮಾಡ್ಕೋತೀರಿ. ಮತ್ತೆ ನಾ ಹಿಂದ್ ತಕ್ಕೊಂಡಿದ್ದ ವಿಷಯ ನಮ್ಮ ವಕೀಲಿಗೆ ಹೇಳಂತ್ಲೆ ನಮ್ಮ ವಕೀಲ ನನಗೆ ಬೇಯಾಕತ್ತಾನ, ನನಗೆ ಗಮನಕ್ಕಿಲ್ದ ನೀವ್ ಯಾಕೆ ಹಿಂದ್ ತಕೊಂಡರಿ ಅನ್ನಾಕತ್ತಾನ ವಕೀಲ, ಇದಕ್ಕೆ ಹೆಂಗ ಮಾಡೋದು ಇನ್ನ ಅಂತಲೇ ಅವ್ರಿಗೆ ಮಾತು ದಿಕ್ಕು ತಪ್ಪಿತು. ಇವ್ ಹೆಂಗ್ರಿ ಸರ್ ಅಂತ. ಅದಕ್ಕೆ ಈಗ ಒಂದ್ ಕೆಲಸ ಮಾಡ್ರಿ, ಆ ವಕೀಲ್ಗನ ಒಂದ್ ಐದ್ನೂರು ರೂಪಾಯಿ ಕೊಟ್ಬಿಡುನು, ಅವರ ಹೊಂಟಾರು, ಅವರ ಸುದ್ದಿ ಮಾಡ್ಕೊಂಡ್ ಬಂದ್ಬಿಡ್ತಾರು, ನಾವು ಹೋಗೋದು ಬೇಡ ನೀವು ಹೋಗೋದು ಬೇಡ ಅಂತ ಹೇಳಿದ್ನಿ. ಅನ್ನತ್ಲೆ ಹ್ಞೂ ಆಯ್ತ್ರಿ ಸರ್ ಹಂಗ ಮಾಡ್ರಿ ಅಂತಂದ್ರು. ಮತ್ತೆ ಐದ್ನೂರು ರೂಪಾಯಿ ಕೊಟ್ರು. ಹಾ ಐದ್ನೂರು ರೂಪಾಯಿ ತೊಗೊಂಡು ಬನ್ನಿ. ನಾನು ಆ ನಿನ್ನೆ ಎರಡು ದಿವ್ಸ ಹಿಂದನ ಏನು ಅವ್ರ ಬಗೆಹರಿಸಿದ್ರಲ್ಲ ನಾಲ್ಕುನೂರು ರೂಪಾಯಿ ಕೊಟ್ಟ, ಆಗನ ನಾ ಕೇಸ್ ನಂಬರ್ ಹಾಕಿ ಇಂಥ ಕೇಸನ್ನ ಕಾಂಪ್ರಮೈಸ್ ಆಗ್ಯಾರ, ಅವ್ರು ನನಗೆ ಹೊಸ ಫ್ಯಾನ್ ಕೊಟ್ಟಾರ, ಅದಕ್ಕೆ ನಾ ಈ ಕೇಸ್ ಹಿಂದೆ ತಕೊಂಡನಿ ಅಂಥೇಳಿ ಬರ್ದ ಪೋಸ್ಟ್ ಮಾಡಿ ಆಗಿತ್ತು. ಅದಕ್ಕೆ ಹಚ್ಚಿ ಅವರು ಕ್ಲೋಸ್ ಆತು. ಆದ್ರೆ ಹಿಂಗಿರ್ತೈತಿ, ಯಾಕಂದ್ರೆ ನಾವು ಜಾಗೃತರಾಗಬೇಕು, ಗ್ರಾಹಕರು ಯಾವಾಗಿದ್ರು ಜಾಗೃತರಾಗಬೇಕು. ಇಂಥ ಹಾಸ್ಯ ಇನ್ನೂ ಒಂದು ನಾನು ಒಂದು ಸುಮಾರು ಮೂರ್ನಾಲ್ಕು ಗ್ರಾಹಕ ವೇದಿಕೆಗೆ ಕೇಸ್ಗಳನ್ನ ಹಾಕೀನಿ, ಅಲ್ಲೆಲ್ಲಾನು ಸ್ವಾರಸ್ಯಕರವಾದ ಘಟನೆಗಳಾಗ್ಯಾವ, ಅವತ್ರನ್ನೆಲ್ಲಾನು ನಾನು ಹಂಚ್ಕೋತೀನಿ. ಮತ್ತು ನಿಮಗೆ ಯಾರಿಗಾದ್ರೂ ಏನೋ ಸಮಸ್ಯೆ ಇದ್ರೆ ಗ್ರಾಹಕ ವೇದಿಕೆಗೆ ಹಾಕಬೇಕು ಅಂತ ನಿಮ್ಮ ಮನಸ್ಸಿನಾಗಿತ್ತಂದ್ರೆ, ಏನಾದ್ರೂ ನನ್ನ ಸಲಹೆ ಕೇಳಬೇಕು ಅನಿಸ್ತಂದ್ರೆ ನೀವು ಸಲಹೆ ಕೇಳಿದ್ರೆ ನಿಮಗೆ ಸಲಹೆನೂ ನಾ ನನಗೆ ತಿಳಿದ ಮಟ್ಟಿಗೆ ನಾ ಸಲಹೆನೂ ಕೊಡ್ತೇನೆ. ಗ್ರಾಹಕ ವೇದಿಕೆಗೆ ವಕೀಲರ ಮುಖಾಂತರನ ಹೋಗಬೇಕಂತ ಏನೂ ಇಲ್ಲ, ನಾವು ಸ್ವಂತನ ಹಾಕ್ಬಹುದು, ಗೆಲ್ಲಲೂಬಹುದು. ನಾ ಗೆದ್ದಿದ್ದು ಎರಡು ಮೂರು ಉದಾಹರಣೆ ಅದಾವ, ಅವತ್ರ ನನ್ನ ಮುಂದಿಗೆ ಮತ್ತೆ ನಾನು ಹಂಚ್ಕೋತನು. ದಯಮಾಡಿ ಈ ನನ್ನ ಮಾತುಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತು ಇಂಥ ಘಟನೆಗಳನ್ನು, ಸ್ವಾರಸ್ಯಕರವಾದಂಥ ಘಟನೆಗಳನ್ನ ಕೇಳಾಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ದಯಮಾಡಿ ನೀವು ಇದ್ರೊಳಗನ ನೀವು ಇಂಥದ ಒಂದು ಸಮಸ್ಯೆಯನ್ನು ಏನಾದರೂ ನೀವು ನನ್ನ ಗಮನಕ್ಕೆ ತಂದ್ರೆ ಅದ್ರ ಬಗ್ಗೆನೂ ನಾನು ನಿಮಗೆ ನನಗೆ ತಿಳಿದದ್ದನ್ನು ಹೇಳಿಕೊಡಾಕ ಇಚ್ಛಾಪಡ್ತೇನೆ. ನಮಸ್ಕಾರ.